ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಶತ್ರುಗಳಿಂದ ಮುಕ್ತಿ ಹೊಂದಲು ಈ ರೀತಿ ಮಾಡಿ. ಕೆಂಪು ಬತ್ತಿಯಿಂದ ಶತ್ರುಗಳ ಹೆಸರಲ್ಲಿ ಈ ರೀತಿ ದ್ವೀಪವನ್ನು ಹಚ್ಚಿ ಶತ್ರುಗಳು ಮತ್ತೆ ಎಂದೂ ನಿಮ್ಮ ತಂಟೆಗೆ ಬರೋದಿಲ್ಲ ವೀಕ್ಷಕರೇ. ವೀಕ್ಷಕರೇ, ಕೆಂಪು ಬತ್ತಿ ಹಾಗೆ ಮತ್ತೆ ಕೆಂಪು ಬತ್ತಿಯನ್ನು ದೀಪ ಹಚ್ಚಬೇಕು. ಎಲೆ ಮೇಲೆ ಇಡಬೇಕು, ಅದು ಎಲೆ ಮೇಲೆ ದೀಪ ಹಚ್ಚಬೇಕು. ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು, ಹೌದಾ? ಆ ರೀತಿ ದೀಪ ಹಚ್ಚಿಬಿಟ್ಟು ನೀವು ನಿಮ್ಮ ಶತ್ರುವಿನ ಫೋಟೋ ಅಥವಾ ಅವನ ಹೆಸರು ತಗೋಬೇಕು. ಫೋಟೋ ನಿಮ್ಮ ಕೈಯಲ್ಲಿ ಇಟ್ಕೋಬೇಕು, ಹೌದಾ? ಬಲಗೈಯಲ್ಲಿ ಫೋಟೋ, ಎಡಗೈಯಲ್ಲಿ ದೀಪ ಇಟ್ಕೊಂಡ್ಬಿಟ್ಟು ಅವನ ಫೋಟೋ ಮುಂದೆ ಆ ದೀಪವನ್ನು ಬೆಳಗ್ತಾ ನೀವು ಅವನ ಹೆಸರಿನ ಮೇಲೆ ಮಂತ್ರವನ್ನು ನಾಶ ಮಾಡಬೇಕು, ಹೌದಾ? ನಾಶವಾಗ್ತದೆ. ನೀವು ಯಾವ ಥರ ಮಂತ್ರ ಹೇಳ್ತೀರಾ ಆ ಥರ ಅಲ್ಲಿ ಅವನಿಗೆ ತೊಂದರೆ ಆಗುತ್ತೆ ವೀಕ್ಷಕರೇ, ಹೌದಾ? ಏನಪ್ಪ ಆ ಮಂತ್ರ ಅಂದರೆ ವೀಕ್ಷಕರೇ, ಓಂ ಮಹಾಶತ್ರು ವಶೀಕರಣಂ, ಓಂ ಶತ್ರು ಜನ್ಮಾಷ್ಟಮ ವಶೀಕರಣಂ, ಓಂ ಶತ್ರು ಹರಿಬ್ರಹ್ಮ ಪಟ್ ಸ್ವಾಹ. ಈ ಒಂದು ಮಂತ್ರ ನೀವು ಶತ್ರುವಿನ ನಿಮ್ಮ ಕೈಯಲ್ಲಿ ಫೋಟೋ ಇಟ್ಕೊಂಡು ನೀವು ಆ ದೀಪವನ್ನು ಶತ್ರು ಮೇಲೆ ಬೆಳಗ್ತಾ ಹೇಳಬೇಕು ವೀಕ್ಷಕರೇ. 108 ಬಾರಿ ಪಠಿಸಿ ನಿಮ್ಮ ಶತ್ರು ನಿಮಗೆ ಕೇವಲ ಕ್ಷಣದಲ್ಲಿ ವಶೀಕರಣ ಅಲ್ಲ, ನಿಮ್ಮಿಂದ ದೂರ ಆಗ್ತಾನೆ ವೀಕ್ಷಕರೇ. ನಿಮ್ಮ ತಂಟೆಗೆ ಬರಲ್ಲ ಸಾಯೋ ತನಕ. ಇವನು ಒಂದೇ ಅಲ್ಲ, ನಿಮಗೆ ಯಾರೇ ಶತ್ರು ಕೂಡ ಇನ್ನು ಮುಂದೆ ನಿಮ್ಮ ತಂಟೆಗೆ ಬರಲ್ಲ ವೀಕ್ಷಕರೇ. ಎಷ್ಟೇ ಜನ ಇರಲಿ, ಎಲ್ಲೇ ಇರಲಿ ಅವರು, ಹೌದಾ? ಅವರು ನಿಮ್ಮೊಟ್ಟಿಗೆ ಮಾತಾಡೋಕ್ಕೂ ಭಯ ಪಡ್ತಾರೆ ವೀಕ್ಷಕರೇ. ಇದೊಂದು ಕೆಲಸ ಮಾಡಿದರೆ ಯಾರಿಗೆ ಶತ್ರು ನಾಶ ಆಗ್ತಿದೆಯಪ್ಪ, ಯಾರಿಗೆ ಪ್ರತಿನಿತ್ಯ ದಿನೇ ದಿನೇ ಮನೆಗೆ ಬಂದು ಶತ್ರು ಜಗಳ ಮಾಡ್ತಿದ್ದಾರೆ, ಕಿರಿಕಿರಿ ಮಾಡ್ತಾಯಿದ್ದಾರೆ, ಅವರಿಗೆ ಈ ವಿಡಿಯೋ ಮಾತ್ರ ವೀಕ್ಷಕರೇ, ಹೌದಾ? ಇದೊಂದು ಕೆಲಸ ಯಾವಾಗ ಮಾಡಿದ್ರೆ ವೀಕ್ಷಕರೇ, ಇದೊಂದು ಕೆಲಸ ರಾತ್ರಿ ಮಾಡಿ, ರವಿವಾರ ಮಾಡಿ, ಭಾನುವಾರ ತುಂಬ ಒಳ್ಳೆಯದಾಗುತ್ತೆ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂದಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಶಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ ಅಥವಾ ಗಂಡ ಹೆಂಡತಿ ಕಿರಿಕಿರಿ, ಹೌದಾ? ಮತ್ತು ಉದ್ಯೋಗದಲ್ಲಿ, ವ್ಯಾಪಾರ ವಿಚಾರ ಅಥವಾ ವಿದ್ಯಾಭ್ಯಾಸದಲ್ಲಿ ಆಗಿರ್ಬೋದು, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.